ಹಲೋ ಫ್ರೆಂಡ್ಸ್, ನಮಸ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ತುಂಬ ಕಷ್ಟ ಇರುತ್ತೆ. ಆ ಕಷ್ಟದಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಿದ್ದೆ ನನ್ನ ಗಂಡ. ಆ ನನ್ನ ಗಂಡ ಹೊರಟಾಗ ಏನಂದ್ರೆ ಏನೂ ಇರಲಿಲ್ಲ. ಅದು ತಂದೆ ಮನೆ ಜಮೀನೇ ಆಗಲಿ ಏನೂ ಇರಲಿಲ್ಲ. ಆದರೂ ನನ್ನ ಗಂಡ ಏನು ಅನ್ಕೊಂಡ್ರು, ನಾನು ಸೈಟ್ ತಗೊಂಡು ಮನೆ ಮಾಡಬೇಕು ಅಂತಾನೆ ಅನ್ಕೊಂಡು ಬಂದಿದ್ರು. ಆದರೆ ದೇವರು ಮಾತ್ರ ನಮ್ಮ ಕೈ ಬಿಡಲಿಲ್ಲ. ಆ ಅಲ್ಲಿ ಸೈಟ್ ತಗೊಂಡು ಮನೆ ಮಾಡೋಕೆ ಕೈ ಹಾಕ್ತು. ಮನೆ ಮಾಡೋಕೆ ಕೈ ಹಾಕಿದಾಗ ಒಂದು ರೂಪಾಯಿ ದುಡ್ಡಿರಲಿಲ್ಲ. ಆದರೂ ನಾವು ಒಂದು ರೂಪಾಯಿ ಕೈ ಹಾಕಿದಾಗ ದುಡ್ಡು ಇಲ್ದಿದ್ರು ನನ್ನ ಗಂಡ ಶ್ರಮ ವಹಿಸಿ, ನಾನು ದುಡ್ದು ನಾನು ಮಾಡಬೇಕು ಅಂತ ಕೈ ಹಾಕಿ ಈ ಲೆವೆಲಿಗೆ ಬಂದು, ಯಾರೇ ಆದ್ರೂ ಈ ಲೆವೆಲಿಗೆ ಬರೋಕ್ಕಿಂತ ಮುಂಚೆ ಯಾವ ಲೆವೆಲಿಗೆ ನೋಡಿ ಇವನು ಏನು ಮಾಡ್ತಾನೆ, ಎಂತು ಹೆಂಗ್ ಬರುತ್ತೆ ದುಡ್ಡು ಅನ್ನೋದು ಮಾತುಗಳೆಲ್ಲ ತುಂಬ ಬಂದಿದ್ದು. ಕೀಳಾಗೆಲ್ಲ ನೋಡಿದ್ದು ತುಂಬ ಆಗಿತ್ತು. ಆದ್ರೂ ಅದು ನೋಡಿದ್ದು ನಾವು ಯಾವ ಥರ ಬದುಕಬೇಕು ಅನ್ನೋದು ತೋರಿಸಿ, ನಾನು ನಾನೇ ಒಂದು ಕಡೆ ಇದ್ದು ಅವರೇ ಒಂದು ಕಡೆ ಇದ್ದು ಶ್ರಮ ವಹಿಸ್ಬಿಟ್ಟು ಮನೆ ಮಾಡೋದು. ಮನೆ ಮಾಡಿದಾಗ ಬಂದಿದ್ದೆ ಗೌರವ. ಆ ಗೌರವದಲ್ಲಿ ಈ ಥರನೂ ಬದುಕಿದ್ರೆ ನಾವು ಈ ಥರ ಗೌರವ ಸಿಗುತ್ತೆ, ಎಲ್ಲ ಗುರ್ತಿಸಿ ಮಾತಾಡ್ತಾರೆ ಅನ್ನೋದು ಆವಾಗಲೇ ಗೊತ್ತಾಗಿದ್ದು. ಅಲ್ಲಿವರೆಗೂ ನನ್ನನ್ನು ನಮ್ಮವರು ಅನ್ನೋರು ಯಾರೂ ಇರಲಿಲ್ಲ. ಮನೆ ಮಾಡ ಆದ್ಮೇಲೆ ನನ್ನವ್ರು ಇದ್ದಾರೆ, ನಮ್ಮವ್ರು ಇದ್ದಾರೆ, ನಮ್ಮ ಮನೆ ಮಾಡೋರೆ, ನಮ್ಮ ಕಡೆಯವ್ರು ಮಾಡೋರೆ ಅಂತ ಎಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಆಗ ಅನ್ಸ್ತು ಎಲ್ಲರಿಗೂ ನಮ್ಮ ಅವ್ರ ಮುಂದೆ ಬದುಕಿದ್ದಾಗ್ಲೇ ನಮಗೊಂದು ಬೆಲೆ, ಇಲ್ಲ ಅಂದ್ರೆ ಏನು ಇರಲ್ಲ ಅಂತ. ಆಗ ಬದುಕ್ದಾದ್ಮೇಲೆ ನಮ್ ನಮ್ಮವರು ಅನ್ನೋರು ನಾವಿದ್ದೀವಿ, ನಮ್ ಕಡೆಯವರು, ನಮ್ಮ ಹುಡ್ಗಿ ಅನ್ನೋದನ್ನ ಮಾತೆಲ್ಲ ಕೇಳಿಸ್ ಬಂತು. ಕೇಳಿಸ್ ಬಂದಾಗ ನಾನು ಮನೆ ಮಾಡೋವಾಗ ಯಾರ ಹತ್ರನೂ ಏನು ಕೇಳ್ದಲೆ ಮನೆ ಮಾಡಿದ್ವಲ್ಲ, ಅವಾಗ ಅಂತ ಇದ್ರು ನಮ್ಮವ್ರು ಇಷ್ಟೊಂದಡಿ ಬದುಕಿದ್ದಾರ ಅಂತ ತೋರಿಸಿ, ನಮ್ಮ ಹುಡ್ಗಿ ಅನ್ನೋದು ನಮ್ಮ ಹುಡ್ಗ ಅನ್ನೋದು ತೋರಿಸಿ ಬದುಕ್ತವ್ರಲ್ಲ ಅನ್ನೋದು. ಆಗ ನೀನ್ ಇಷ್ಟು ಲೆವೆಲಿಗೆ ಬೆಳೆ ಬೆಳಿತೀಯ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ ಅಂತ ಕೇಳಿಸುವಾಗ್ಲೇ ಗೊತ್ತಾಯ್ತು. ನಾನು ಒಂದ್ ಸಾಧನೆ ಮಾಡ್ದೆ, ಮಾಡ್ಬೇಕು ಇನ್ನುವೆ ಅನ್ನೋದು ಹಠ ಹುಟ್ತು. ಆ ಹಠದಲ್ಲೇ ನಾನು ಇಷ್ಟೆಲ್ಲ ಬೆಳೆದಿದ್ದು. ಆ ಹಠದಲ್ಲೇ ಬೆಳೆದಾಗ್ಲೇ ನನಗೆ ಗೊತ್ತಾಗಿದ್ದು.